ಒಂದು ಆತಿಥ್ಯ ಕೂಡ ನಮಗೆ ಸಿಕ್ತು. ಮೈಸೂರಿಂದ ಬಂದ್ವಿ, ಗುರುಗಳು ನಾವು ಮತ್ತೆ ಎಲ್ಲ ನಮ್ಮ ಟೀಮು, ಜಯಪ್ಪ ಹೊನ್ನಾಳಿ ಕೂಡ ಬಂದಿದ್ದಾರೆ. ನಿಮ್ಮ ತಾಲೂಕಿನಲ್ಲಿ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನ ನಡೀತಾ ಇದೆ, ಏನು ಹೇಳ್ತೀರಾ?
ನಮ್ಮ ತಾಲೂಕು ಅನ್ನೋದಕ್ಕಿಂತ ಇದು ಸರ್ವಜ್ಞನ ನಾಡು. ಸರ್ವಜ್ಞ ಇವತ್ತಿನ ದಿವಸ ಜಗತ್ತಿಗೆ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಹಾಗೂ ಜನತೆಯ ಸಾಮಾನ್ಯ ಜೀವನವನ್ನು ಸರಿಯಾದ ರೀತಿ ಚಿತ್ರಣ ಮಾಡ್ತಕ್ಕಂಥ ವ್ಯವಸ್ಥೆ ಸರ್ವಜ್ಞನಿಂದ ಆಗಿದೆ. ಈ ಸರ್ವಜ್ಞನ ನಾಡಿನಲ್ಲಿ ತಾವೆಲ್ಲ ಇವತ್ತಿನ ದಿವಸ ಇಷ್ಟೊಂದು ಬೃಹತ್ ಸಂಖ್ಯೆಯಲ್ಲಿ ಆಗಮಿಸಿ ಈ ಸಮ್ಮೇಳನವನ್ನು ಒಂದು ದಿಕ್ಸೂಚಿಯನ್ನಾಗಿ ಮಾಡ್ತಕ್ಕಂಥ ಪ್ರಯತ್ನ ತಾವು ಮಾಡ್ತಿರ್ತಾರೆ. ನಮಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ.
ನಿಮ್ಮ ಜೊತೆಗೆ ನಮ್ಮ ಮಡ್ಡಿಕೆರೆ ಗೋಪಾಲ್ ಸರ್ ಇದ್ದಾರೆ, ನಮ್ಮ ಮೈಸೂರು ಜಿಲ್ಲಾಧ್ಯಕ್ಷರು. ಅಲ್ಲೇ ಕೊಡಿ ಸರ್, ಅಲ್ಲೇ ಕೊಡಿ. ಹಾಂ,
ಅವರಿಗೆಲ್ಲ ನಾವು ಭಾಳಷ್ಟು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಯಾಕಂದರೆ ಮೈಸೂರು ಈ ಜಗತ್ತಿನಲ್ಲೇ ಒಂದು ಸಿಗ್ನಿಫಿಕೆಂಟ್ ಆಗಿ ಸಾಂಸ್ಕೃತಿಕ ನಗರಿ. ಮೈಸೂರೊಳಗೆ ಏನು ನಾವು ಕಾಣ್ತೇವೆ ಆ ಚಿತ್ರದ ಜಗತ್ತಿನಲ್ಲಿ ಎಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಒಂದು ಇನ್ಸೆಸ್ ಅಂತ ಒಂದು ಶಬ್ದ ಬರ್ತದೆ. ಆ ಶಬ್ದ ಅಂದ್ರೆ ಅದಕ್ಕೆ ಹೋಲಿಕೆ ಆಗಿರ್ತಕ್ಕಂಥ ಮತ್ತೊಂದು ವಸ್ತು ಇಲ್ಲೇ ಅಲ್ಲ. ಈ ತಾಜ್ ಮಹಲ್ಗೆ ತಾಜ್ ಮಹಲ್ ಹೋಲಿಕೆ, ತಾಜ್ ಮಹಲ್ಗಿಂತ ಬೃಹತ್ತಾಗಿರ್ತಕ್ಕಂಥದ್ದನ್ನು ನಾವು ಕಾಣಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಒಂದು ಸಾಂಸ್ಕೃತಿಕ ನಗರಿ ಏನು ಮೈಸೂರು ಏನೈತಲ್ಲ, ಆ ಚಿತ್ರಣವನ್ನು, ಆ ಜನಜೀವನವನ್ನು, ಅಲ್ಲಿಯ ವಾಸ್ತು ಪರಿಸ್ಥಿತಿಯನ್ನು ಜಗತ್ತಿನಲ್ಲಿ ಎಲ್ಲಿ ಕಾಣಕ್ಕೆ ಸಾಧ್ಯ ಅಂತ ಮೈಸೂರು. ಹಾಗಾಗಿ ನಾವು ಇವತ್ತಿನ ದಿವಸ ಈ ಬಾರ್ಡರ್ ಹಳ್ಳಿಯಲ್ಲಿ ಹಳ್ಳೂರು ನಮ್ಮ ಹಾವೇರಿ ಜಿಲ್ಲೆಯ ಕೊನೆಯ ಹಳ್ಳಿ, ಅಲ್ಲಿಂದ ಆ ಕಡೆ ಶಿವಮೊಗ್ಗ ಬರ್ತದೆ. ಹಾಗಾಗಿ ಮೇಲೆ ಸಾಹಿತ್ಯ ಸಮ್ಮೇಳನ ನಡೆಸ್ತಕ್ಕಂಥ ಸಂದರ್ಭದೊಳಗೆ ಪೂರ್ವಭಾವಿ ಸಭೆ ಮಾತಾಡುವಾಗ ಏನು ಹೇಳಿದರು ಅಂತವರು, ನೀವು ಬಾರ್ಡರ್ ವಿಲೇಜಸ್ನಾಗ ಎಲ್ಲಾದರೂ ಒಂದು ಕಡೆ ಮಾಡಿರಿ, ಒಳಗೆ ಮಾಡಿದ್ರೆ, ತಾಲೂಕಿನೊಳಗೆ ಮಾಡಿದರೆ ಅಷ್ಟೊಂದು ಕನ್ನಡ ಬೆಳವಣಿಗೆಗೆ ಆಸ್ಪದ ಆಗೋದಿಲ್ಲ ಅಂತಕ್ಕಂಥದ್ದನ್ನು ಹೇಳಿದರು. ಹಾಗಾಗಿ ನಾವು ಹಳ್ಳೂರು ಒಂದು ಐತಿಹಾಸಿಕ ಪ್ಲೇಸ್. ಅಲ್ಲಿ ರಂಗನಾಥ ಸ್ವಾಮಿ ಅಂತಂದು ಗುಡ್ಡದ ಮೇಲೆ ಪ್ರತ್ಯಕ್ಷ ಆಗಿರ್ತಾರೆ. ಅಲ್ಲಿ ಭಾಳಷ್ಟು ಭಕ್ತಾದಿಗಳು, ಸುಮಾರು ನಮ್ಮ ತಾಲೂಕಿನ ಅರ್ಧ ಜನ ಆ ದೇವರು ನಮ್ಮದು ಅಂತಕ್ಕಂಥ ಒಂದು ಅಭಿಪ್ರಾಯದಿಂದ ಅಲ್ಲಿ ನಡ್ಕೊಂತಾರೆ. ಹಾಗಾಗಿ ಆ ಒಂದು ಹಳ್ಳೂರನ್ನು ಎಲ್ಲರೂ ಸೇರಿ ಆಯ್ಕೆ ಮಾಡಿ ಇವತ್ತಿನ ದಿವಸ ಅಲ್ಲಿ ಸಮ್ಮೇಳನ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ರು.
ಬನ್ನಿ.
ಅದರಲ್ಲಿ ನಾನು ಭಾಗಿಯಾಗ್ತಕ್ಕಂಥ ಒಂದು ಅವಕಾಶವನ್ನು ಕೊಟ್ಟಾರೆ. ಎರಡು ಕೃತಿಗಳನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು ನನ್ನ ಪಾಲಿಗೆ ಒಂದು ಸುದೈವ ಅಂತಕ್ಕಂಥ.
ತಾವು ಇವತ್ತು ಅಂತ ಒಂದು ವಿಶೇಷವಾದಂಥ ಜವಾಬ್ದಾರಿ ತಗೊಂಡಿದ್ದೀರಾ.
ಅಪರೂಪದ ಅಪರೂಪದ ಗಳಿಗೆ ಸರಿ, ಮಾಜಿ ಶಾಸಕರ ಎರಡು ಕೃತಿಗಳು ಬಿಡುಗಡೆ ಆಗ್ತಾ ಇದೆ ಅಂದರೆ ಅವ್ರ ತಾಲೂಕಿನಲ್ಲಿ ಹೆಮ್ಮೆಯ ಒಂದು ಸಂಗತಿ.
ಹಾಂ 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 ಹ್ಞೂ ಹ್ಞೂ ಖಂಡಿತ ಖಂಡಿತ.
ಸರಳ ಸಜ್ಜನಿಕೆಯ ವ್ಯಕ್ತಿ ಸಾಲಿಯವರು. ಅವರು ಸಾಹಿತ್ಯ ರಚನೆಯನ್ನು ಮಾಡಿದ್ದಾರೆ ಅಂದರೆ ನಮ್ಗೆ ಗೊತ್ತೇ ಇರಲಿಲ್ಲ. ಅದು ಒಂದು ಹೆಗ್ಗಳಿಕೆ. ಶಾಸಕರುಗಳು ಮತ್ತು ರಾಜಕಾರಣಿಗಳು ಬರವಣಿಗೆಯಲ್ಲಿ ಸ್ವಲ್ಪ ಹಿಂದೆ ಹೋಗಿ ಇರ್ತಾರೆ, ಅಂದರೆ ಅವರಿಗೆ ಕಾಲಾವಕಾಶದ ಕೊರತೆಯೂ ಇರುತ್ತೆ. ಅದರ ಮಧ್ಯದಲ್ಲಿ ಕೃತಿ ರಚನೆಯನ್ನು ಮಾಡಿದ್ದಾರೆ ಅಂತಂದರೆ ಅದೊಂದು ಆರೋಗ್ಯಕರವಾದ ಬೆಳವಣಿಗೆ, ಒಳ್ಳೆಯ ಬೆಳವಣಿಗೆ.
ಹೌದು.
ಹಾಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿಯೂ ತಮ್ಮನ್ನು ಅವರು ಆರಿಸ್ಕೊಂಡಿದ್ದಾರೆ. ಸಾಮಾನ್ಯರಲ್ಲಿ ಸಾಮಾನ್ಯರ ಹಾಗೆ, ಪರಿಚಾರಕರ ಹಾಗೆ ಈ ಸಮ್ಮೇಳನದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅದು ಒಬ್ಬ ರಾಜಕಾರಣಿಗಿರುವ ಒಂದು ದೊಡ್ಡ ಶಕ್ತಿ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಹಾಗಾಗಿ ಅವರನ್ನು ನಾನು ಈ ಸಂದರ್ಭದಲ್ಲಿ ಪ್ರೀತಿಯಿಂದ ಈ ಸಮಾರಂಭಕ್ಕೆ ಸ್ವಾಗತಿಸ್ತೇನೆ. ಒಟ್ಟಾರೆಯಾಗಿ ಇದು ತಾಲೂಕು ಮಟ್ಟದ ಸಾಹಿತ್ಯ ಸಮ್ಮೇಳನ ಅನಿಸ್ತಾ ಇಲ್ಲ ಅಂತಂದರೆ ಈ ಇವರ ಒಂದು ಧೀಶಕ್ತಿ ಮತ್ತು ಆಸಕ್ತಿ, ಕನ್ನಡ ಸಾಹಿತ್ಯದ ಬಗ್ಗೆ, ಸಂಸ್ಕೃತಿಯ ಬಗ್ಗೆ, ನುಡಿ ನಾಡಿನ ಬಗ್ಗೆ ಇರುವ ಕಾಳಜಿ ಇದೆಯಲ್ಲ, ಇಂಥ ಶಾಲಿ ಅಂತವರ ಸಂಖ್ಯೆ ಜಾಸ್ತಿ ಆಗಬೇಕಾಗಿದೆ. ಕೆಲವರು ನಿವೃತ್ತಿ ಆದ ನಂತರ ಅವರು ಈ ಕಡೆಗೆ ತಲೆ ಹಾಕೋದಿಲ್ಲ ಕೆಲವು ರಾಜಕಾರಣಿಗಳು. ಆದರೆ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಕೃತಿಯನ್ನು ಬರೆದುಕೊಳ್ತಾ ಸಾಹಿತ್ಯ ಕ್ಷೇತ್ರಕ್ಕೂ ತಮ್ಮನ್ನು ಅರ್ಪಣೆ ಮಾಡ್ಕೊಂಡಿರ್ತಕ್ಕಂಥದ್ದು ಒಂದು ದೊಡ್ಡ ಶಕ್ತಿ ಅಂತ ಹೇಳ್ತಾ ಅವರಿಗೆ ವಿಶೇಷವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಹಾಗೇನೆ ಅವರು ನಮಗೆ ವಾಸ್ತವ ಓಡೋದಕ್ಕೆ ತುಂಬ ಸಲಹೆ ಸೂಚನೆಗಳನ್ನ ಕೂಡ ಕೊಟ್ಟಿದ್ದಾರೆ ಗುರುಗಳೇ, ಅಲ್ವಾ? ಇಲ್ಲಿ ಅವ್ರಿಗೆ ವಾಸ್ತವ ಹೂಡಿ ಅಚಾನಕ್ಕಾಗಿ ಪರಿಚಯ ಆಗ್ತಾರೆ ನಮಗೆ. ನಾವು ಒಬ್ರು ಸಾಮಾನ್ಯ ಜನ ಅಂತ ನಾವು ತಿಳ್ಕೊಂಡಿರ್ತೀವಿ, ಬಟ್ ಅವರು ಇಷ್ಟು ದೊಡ್ಡ ವ್ಯಕ್ತಿತ್ವ ಮತ್ತು ಗೌರವಯುತವಾದಂಥ, ಹೌದು, ನಮ್ಮ ಜೊತೆ ಕೂಡ ಅವ್ರು ಬರ್ತಾ ಇರೋದು ಭಾಳ ವಿಶೇಷ.
ಅಸಾಮಾನ್ಯರು ಅಸಾಮಾನ್ಯರು
ಮತ್ತು ನಮ್ಮ ಹೆಮ್ಮೆಯ ಮೈಸೂರು ಬಗ್ಗೆ ಎಷ್ಟು ಚೆನ್ನಾಗಿ ಅವರು ಮಾತಾಡೋದು ನೋಡಿ. ನಾವು ಮೈಸೂರು ಬಗ್ಗೆ ತಿಳ್ಕೊಂಡಿರೋಕ್ಕಿಂತ ಹೆಚ್ಚಾಗಿ ಅವರೇ ತಿಳ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಹಾವೇರಿ ಜಿಲ್ಲೆನೇ ಮೈಸೂರನ್ನ ಹೊಗಳ್ತಾ ಇರೋಂಥದ್ದು ಭಾಳ ಖುಷಿಯಾದ ವಿಚಾರ.
ಇದು ಕೊಡು ಕೊಂಡುಕೊಳ್ಳುವ ವ್ಯವಹಾರ ಎಲ್ಲ ಕಡೆಯೂ ಇದೇ ರೀತಿ ನಡೀಬೇಕು. ನಾವು ಇಲ್ಲಿ ಭಾಗಿಯಾಗಬೇಕು, ಇವರು ನಮ್ಮಲ್ಲಿ ನಮಗೆ ಅನ್ನಿಸ್ತು. ಹಾಗಾಗಿ ಇದು ಎಲ್ಲ ಒಂದು ರೀತಿ ವಿಶ್ವನೇ ಚಿಕ್ಕ ಹಳ್ಳಿ ಆಗ್ತಾ ಇದೆ. ಈ ಯುದ್ಧದ ಉನ್ಮಾದ ಇದೆಯಲ್ಲ, ಅದು ಎಲ್ಲಿಗೆ ಮುಟ್ತಾರೆ ಯಾರು ಹೇಳೋರು ಕೇಳೋರು ಇಲ್ಲ ಆಗ್ಬಿಟ್ಟಿದೆ. ದೊಡ್ಡಣ್ಣ ಚಿಕ್ಕಣ್ಣ ಅಂತ ಹೇಳಿ ಯಾವಾಗ ಎಲ್ಲಿ ಬಾಂಬ್ ಹಾಕಿ ಇಡೀ ವಿಶ್ವನೇ ಸರ್ವನಾಶ ಮಾಡ್ತಾನೆ. ಇರೋದೇ ಒಂದೇ ಭೂಮಿ, ಅವರು ಹತ್ತಾರು ಜಾಗ ಇದೆ ವಾಸಕ್ಕೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ.
ಹೌದು ಗುರುಗಳೇ.
ಎಲ್ಲಿ ಸರ್ವನಾಶ ಆದರೆ ಇಡೀ ಮನುಕುಲ ಹಾಳಾಗೋಗುತ್ತೆ. ಅದಕ್ಕೆ ಅರಿವು ಮೂಡಿಸುವಂಥ ಕೆಲಸವನ್ನು ಈ ಸಂತರು ಇವರೆಲ್ಲ ಮಾಡಬೇಕಾದ ಅನಿವಾರ್ಯತೆ ಇದೆ. ಯಾವುದೇ ಸಂತ ಆ ದೇಶದಲ್ಲೂ ಸಂತರುಗಳಿರ್ತಾರೆ, ಯಾರು ಏನು ಮಾತಾಡ್ತಾ ಇಲ್ಲಪ್ಪ, ಗ್ರಹಿಸ್ತಾ ಇದ್ದಾರೆ. ದಿನಂಪ್ರತಿ ನಾನು ಅನ್ನ ನಿನ್ನೆ ರಾತ್ರಿ ಬಿ ಬಿ ಸಿ ನ್ಯೂಸಲ್ಲಿ ನೋಡಿದೆ, ಒಂದು ಸಣ್ಣ ಇನ್ನೂರು ಹುಡುಗರು ಮಕ್ಕಳು ಓದುವಂಥ ಶಿಶುವಿಹಾರಕ್ಕೆ ಬಾಂಬ್ ಹಾಕ್ತಾರೆ. ಆ ರುಂಡ ಮುಂಡಗಳೆಲ್ಲ ಆ ತಂದೆ ತಾಯಿಗಳು ಬಿಟ್ಟು ಹೋಗ್ತಾರೆ, ಅವ್ರ ಮುಂದೆ ಬಿದ್ದು ಒಬ್ಬರು ತಾಯಿ ಅಲ್ಲೇ ಕೊಲ್ಯಾಪ್ಸ್ ಆಗ್ತಾರೆ. ಇದು ಇದು ಒಂದು ನಾಚಿಕೆಗೇಡಿನ ಸಂಗತಿ. ಯಾವ ಕಾರಣಕ್ಕೆ ಯುದ್ಧ ಮಾಡ್ತಾ ಇದ್ದಾರೆ, ಏನಕ್ಕೆ ಅಂತೇಳಿ ಸಾಹಿತ್ಯ ಸಾಹಿತಿಗಳು ಸಂತರು ಇದ್ರ ಬಗ್ಗೆ ಎಚ್ಚರಿಕೆಯ ಗಂಟೆಯನ್ನು ಅವ್ರಿಗೆ ಕೊಡಬೇಕಾದ ಅನಿವಾರ್ಯತೆ ಇರುತ್ತೆ. ಪೋಪ್ ಜಾನ್ ಪಾ ಅವರೆಲ್ಲ ಇದ್ದಾರೆ, ಬೇರೆ ಬೇರೆ ಎಲ್ಲ ದೇಶಗಳಲ್ಲೂ ಎಲ್ಲ ಸಂತರು ಇದ್ದಾರೆ. ಸಂತರು ಹುಷಾರಾಗಿ ಹೇಳ್ತಾ ಇಲ್ಲ ಅದ್ರ ಬಗ್ಗೆ. ಇದು ಬಹಳ ಮುಖ್ಯವಾಗಿ ಯುದ್ಧವನ್ನು ನಿಲ್ಲಿಸುವಂಥ ಆ ಶಬ್ದ ಇದೆಯಲ್ಲ, ಅದು ಅವಮಾನಕರವಾದ ಶಬ್ದ. ಏನಕ್ಕೆ ಯುದ್ಧ, ಯಾರಿಗೆ ಯುದ್ಧ ಮಾಡ್ತಾ ಇದ್ದಾರೆ? ಇದು ನಿಜವಾಗ್ಲೂ ಮಾನವ ಕುಲಕ್ಕೆ ಅವಮಾನ ಮಾಡ್ತಾ ಇರ್ತಕ್ಕಂಥದ್ದು. ಇದಾಗಬಾರ್ದು. ಇದನ್ನು ಬಹಳ ಮುಖ್ಯವಾಗಿ ಇದನ್ನು ತಡೆಗಟ್ಟುವಂಥ ಕೆಲಸವನ್ನು ಇಡೀ ವಿಶ್ವದ ಮುಂಚೂಣಿ, ಯಾಕಂದ್ರೆ ರಾಜಕಾರಣಿಗಳು ಇದು ಮಾಡ್ತಾ ಇಲ್ಲ, ಎಲ್ಲ ಸುಮ್ಮನೆ ಇದ್ದಾರೆ. ಸಂತರು ಸ್ವಾಮೀಜಿಗಳು ಇವರನ್ನ ಮುಂದಾಳತ್ವ ವಹಿಸಿಕೊಂಡು ಯುದ್ಧ ನಿಲ್ಲಿಸುವಂಥ ಕೆಲಸವನ್ನು ಮಾಡಬೇಕಾದ ಅನಿವಾರ್ಯತೆ ಇದೆ.
ಅದೇ ತಾವು ಎಲ್ಲ ಭಾಷಣಗಳು ಕೂಡ ಇದೇ ಮಾತನ್ನ ತಾವು ಪ್ರಚಾರಿತ ಪ್ರಚಾರಿತವಾಗಿ ಇದನ್ನ ತಾವು ಹೇಳ್ತಾ ಇದ್ದೀರಾ, ಜನಸಾಮಾನ್ಯರಿಗೆ ಮುಟ್ಟೋ ಥರ ಹೇಳ್ತಾ ಇದ್ದೀರಾ. ಅದನ್ನ ಜನಸಾಮಾನ್ಯರು ಆ ಮತಪಂಥಗಳ ಬೌದ್ಧ ವಿಚಾರವಾಗಿ, ಬೌದ್ಧಿಕವಾದಂಥ ವಿಚಾರವಾಗಿ ನಾವು ಅದನ್ನು ತಿಳಿಸುವಂಥ ಕರ್ತವ್ಯ ಅವ್ರಿಗಿರುತ್ತೆ ಗುರುಗಳೇ, ಅಲ್ವೇ?
ಇದನ್ನು ಅಗತ್ಯವಾಗಿ ಮಾಡಬೇಕಾಗಿದೆ. ಅದಕ್ಕೆ ಏನು ಮಾಡೋದಂತ ನೋಡ್ಬೇಕು. ಈಗ ಸಂತರನ್ನ ಒಟ್ಟುಗೂಡಿಸಿ ಸಂತರಿಂದ ಅವರಿಗೆ ಆದೇಶವನ್ನು ಕೊಡಬೇಕಾಗಿದೆ.
ಖಂಡಿತ ಖಂಡಿತ ಗುರುಗಳೇ.
ಯಾರಾದರೂ ಸಂತರನ್ನ ಇದ್ದೇ ಇರ್ತಾರೆ, ಅವ್ರಿಗೆ ಫಾಲೋ ಮಾಡಬೇಕು,
ಅವರವರ ಮತಪಂಥಗಳಲ್ಲಿ ಸಂತರು ಇದ್ದೇ ಇರುತ್ತೆ. ಅವರು ಆ ಒಂದು ಬೌದ್ಧಿಕ ಆಚಾರ್ಯ ಆಚಾರ ವಿಚಾರಗಳನ್ನ ಎಚ್ಚರಗೊಳಿಸ್ಬೇಕಾಗಿ ಸಾರ್ವಜನಿಕರು ಎಚ್ಚರಗೊಳಿಸ್ಬೇಕು.
ಎಚ್ಚರಗೊಳಿಸ್ಬೇಕು ಅವರು.
ಆಮೇಲೆ ಸಾರ್ವಜನಿಕ ಎಚ್ಚೆತ್ಕೊಂಡ್ರೆ ಇಡೀ ದೇಶ ಅಭಿವೃದ್ಧಿ ಆಗುವಂಥ ಕಡೆ.
ನೋಡಿ, ಹಿರೋಶಿಮಾ ನಾಗಸಾಕಿಗೆ ಅಣು ಬಾಂಬನ್ನು ಹಾಕಿದಂಥ ಗಳಿಗೆ ಇನ್ನೂ ಅಲ್ಲಿ ಜನ ವಾಸ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅರ್ಧ ಸೆಕೆಂಡಲ್ಲಿ ಇಡೀ ವಿಶ್ವವನ್ನು ಸರ್ವನಾಶ ಮಾಡುವಂಥ ಶಕ್ತಿಯುತವಾದ ಬಾಂಬ್ಗಳನ್ನು ಇಟ್ಕೊಂಡಿದ್ದಾರೆ. ಮೊನ್ನೆ ವಿಶ್ವಸಂಸ್ಥೆ ಒಂದು ಮಾತಾಡಿದೆ, ಒಂದೊಂದು ರಾಷ್ಟ್ರದಲ್ಲಿ ಯುದ್ಧ ಸಾಮಗ್ರಿಗಳನ್ನು ಶೇಖರಣೆ ಮಾಡಿ ಇಟ್ಟಿರ್ತಾರಲ್ಲ, ಅದು ಒಂದು ವರ್ಷಕ್ಕೆ ಲ್ಯಾಪ್ಸ್ ಆಗುತ್ತಂತೆ. ಅದು ನೂರು ವರ್ಷಕ್ಕೆ ಇಡೀ ವಿಶ್ವಕ್ಕೆ ಎಲ್ಲವನ್ನು ಕೊಡುವಂಥ ಅಷ್ಟೊಂದು ಹಣವನ್ನು ಎಲ್ಲವರು ವ್ಯಯ ಮಾಡ್ತಾ ಇದ್ದಾರೆ ಎಲ್ಲ ರಾಷ್ಟ್ರಗಳು ಅಂತ.
ಹೌದು ಹೌದು, ತಾವು ಎಲ್ಲ ಎಲ್ಲ ಭಾಷಣಗಳಲ್ಲೂ ಎಲ್ಲ ಕಾರ್ಯಕ್ರಮಗಳನ್ನ ತಾವು ಮನವರಿಕೆ ಮಾಡ್ತಾ ಇದ್ದಾರೆ ಜನಸಾಮಾನ್ಯರಿಗೆ.
ಎಂಥ ಮೂರ್ಖತನ ಇದು!
ಎಷ್ಟು ಜನಕ್ಕೆ ಅದು ಅರ್ಥ ಆಗುತ್ತೆ ಅಂತ ಅರ್ಥ ಆಗ್ತಿಲ್ಲ.
ಅರ್ಥ ಮಾಡಬೇಕಾಗಿದೆ, ಏನು ಮಾಡೋಕ್ಕಾಗುತ್ತೆ ಎಲ್ಲ ಹೇಳಬೇಕಾಗಿದೆ.
ಹಾಗೆ ಕೊನೆಯದಾಗಿ ಇವತ್ತಿನ ಸಮ್ಮೇಳನದ ಬಗ್ಗೆ ಹೇಳೋದಾದ್ರೆ ಅಧ್ಯಕ್ಷರಾಗಿ ತಾವು ಹೇಳಿ, ಕೊಡಿ ಸರ್ ಮೈಕ್.
ಇನ್ನೊಂದು ಮಾತು ಹೇಳ್ತೀನಿ. ನಾನು ಲಗ್ನ ಆದ ಪ್ರಶಸ್ತಿ ಬಂದಾಗ ಹೆಣ್ಣು ನೋ ಹುಡುಗಿ ನೋಡ್ಬೇಕು ಅಂತ ಹೊರಟ್ವಿ. ಹೊರಟಾಗ ಆಕಿ ಕನ್ನಡ ಕಲಿಯಾಗಿ ಎಮ್ ಎ ಮಾಡಿದಾಳ ಅಂತಕ್ಕಂಥ ಒಂದೇ ಒಂದು ಕಾರಣದಿಂದ ನಾನು ಆ ಹುಡುಗಿ ನೋಡ್ದಂಗೆ ಆತು ಅಂತ ಹೇಳಿ.
ಓಹೋ,
ಹಾಂ ಹಾಂ ನೋಡಿ, ಕನ್ನಡದಲ್ಲಿ ಎಮ್ ಎ ಮಾಡೋರೆ ಅಂತ ನಾನು ಮದುವೆ ಆದೆ ಅಂತ ಹೇಳ್ತಾ ಇರೋದವರು ಅಂತ.
ಕನ್ನಡ ಹೆಮ್ಮೆ ಆ ಕಾಲದಲ್ಲಿ.
ಹಾಂ ಅಲ್ವಾ, ಅಲ್ಲಿಗೆ ಇವತ್ತು ಎಲ್ಲ.
ಈಗ ಮೂವತ್ತು ವರ್ಷ ಆಗಿದೆಯಾ?
ಮೂವತ್ತೈದು ವರ್ಷ.
ಮೂವತ್ತೈದು ವರ್ಷ ಆಗಿದೆ.
ಹಾಂ ಹಾಂ
ಆವಾಗಲೇ ಎಮ್ ಎ ಕನ್ನಡ ಮಾಡಿದ್ರು.
ಅವಾಗ ನೋಡಕ್ಕೆ ಹೋದಾಗ ಅವರು, ನಾನು ಲಾ ಎಲ್ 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 ಬಿ
ನೀವೇನು ಓದಿದ್ರಿ? ಕಾನೂನು. ಹ್ಞೂ,
ವಕೀಲಿಕೆ ಮಾಡ್ತಿದ್ದೆ.
ಸಂತೋಷ, ಹೆಮ್ಮೆ.
ಆಗ ಅಕ್ಕೋರ ಹೆಸರು ಶ್ರೀಮತಿ.
ಸುಜಿ ಸುಜಯ ಅಂತ.
ಹಾಂ ಹಾಂ ಅವ್ರೇನು ಬರ್ತಾರೆ ಸಮ್ಮೇಳನಕ್ಕೆ?
ಇಲ್ಲ ಇಲ್ಲ,
ಇಲ್ಲ ಇಲ್ಲ. ಹಾಂ
ಮಗಳ ಮನ್ಯಾಗ ಅದ.
ಹಾಂ ಹಾಂ ಸುಖಿ ಕುಟುಂಬ ಒಟ್ಟಿನಲ್ಲಿ, ಆರೋಗ್ಯಕದ ಕುಟುಂಬ, ಕನ್ನಡದ ಕುಟುಂಬ.
ನೋಡಿ, ಕನ್ನಡದ ಕುಟುಂಬ, ಕನ್ನಡ ಕನ್ನಡ ಕನ್ನಡದ ಪ್ರೇಮಿಯವರು, ಶಾಸಕರು, ಮಾಜಿ ಶಾಸಕರು.
ಮುಖ್ಯವಾಗಿ ಕನ್ನಡದಲ್ಲಿ ಎಮ್ ಎ ಮಾಡಿದರೆ ಮೇಡಮ್ ಅಂತಂದರೆ ಹೌದು ನೋಡಿ, ಖಂಡಿತ ಖಂಡಿತ. ಮತ್ತೆ ಇವತ್ತು ಸಾಹಿತ್ಯ ಸಮ್ಮೇಳನದ ಬಗ್ಗೆ ತಾವು ಮೈಸೂರು ಜಿಲ್ಲಾಧ್ಯಕ್ಷರಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನನಗೆ ಸಂತೋಷ, ಹೆಮ್ಮೆ. ಯಾಕಂತಂದರೆ ಈಗ ಏನಾಗಿದೆ ಅಂದರೆ, ನಾನು ಬೇರೆ ಜಿಲ್ಲೆಯಿಂದ ಬಂದಂಥವನು, ಮೈಸೂರಲ್ಲಿ ಸೆಟ್ಲ್ ಆಗಿದ್ದೀನಿ. ನಾನು ಮೂಡಿಗೆರೆ, ಚಿಕ್ಕಮಗಳೂರು ಹತ್ರ.
ಒಟ್ಟಿನಲ್ಲಿ ನಾವು ಕರ್ನಾ ಕರ್ನಾಟಕದವರ ಬಿಡಿ.
ಕಾನೂನು ಕಲಿಯೋಕ್ಕೆ ಬಂದವನು ಮೈಸೂರಲ್ಲೇ ಸೆಟ್ಲ್ ಆದೆ. ಅಲ್ಲಿ ಎರಡನೇ ಬಾರಿಗೆ ಅಧ್ಯಕ್ಷನಾಗಿದ್ದೀನಿ. ಏನಾಗಿದೆ ಅಂತಂದರೆ, ನಾನು ಅಲ್ಲಿಯೂ ಸಲ್ಲುವುದಿಲ್ಲ, ಮೈಸೂರು ಜಿಲ್ಲೆಯಲ್ಲೂ ಸಲ್ಲುವುದಿಲ್ಲ. ನಿಮ್ಮ ಜಿಲ್ಲೆಯಲ್ಲಿ ನಿಮ್ಮನ್ನು ಅಧ್ಯಕ್ಷ ಮಾಡಿ ಅಲ್ಲ, ಆಗಲ್ಲ.
ಅಲ್ಲ, ಇಡೀ ಕರ್ನಾಟಕಕ್ಕೆ ನೀವು ಸಲ್ದಿದ್ದೀರಲ್ಲ ಈಗ.
ಈ ಸಮ್ಮೇಳನ ಬಂದಾಗ ನೋಡಿ, ಈಗ ಜಯಪ್ಪ ಹೊನ್ನಾಳಿ ಅವರು ಯಾವಾಗಲೂ ರಾಜ್ಯ ಮಟ್ಟದ ಅಧ್ಯಕ್ಷರಿಗೆ ಅವರು ಅರ್ಹರಿದ್ದಾರೆ.
ಹೌದು ಹೌದು ಹೌದು.
ಆದರೆ ಈಗ ತಾಲೂಕು ಈಗ ಆಯ್ಕೆ ಮಾಡ್ತಾರೆ. ಈ ಮೈಸೂರಿನಲ್ಲಿ ನಾವು ನಿಮ್ಮ ಜಿಲ್ಲೆಯಲ್ಲಿ ನೀವು ಆಯ್ಕೆ ಮಾಡ್ತಾರೆ, ಸರ್ವಾಧ್ಯಕ್ಷರಿಗೆ ಅಲ್ಲೇ ಆಯ್ಕೆ ಮಾಡ್ತಾರೆ, ನಾವು ಇಲ್ಲಿ ಮಾಡಲಿಕ್ಕೆ ಆಗಲ್ಲ ಒಂದು ಸಬೂಬನ್ನು ಹೇಳ್ತೀವಿ. ಹಾಗೆ ಆಗಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಅಲ್ಲಿ ಹುಟ್ಟಿದ್ದ ಊರಿಗಿಂತನೂ ಅವರು ಏನು ಜನ ಸಂಪಾದನೆ ಮಾಡಿದ ಕರ್ಮಭೂಮಿ ಇರುತ್ತಲ್ಲ, ಕರ್ಮಭೂಮಿ ನೋಡಿ, ಈಗ ನಮ್ಮ ಕುವೆಂಪುರವರು ಇದ್ದಾರೆ.
ಜನ ಸಂಪಾದನೆ ಮಾಡಿದಂಥ. ಹೌದೌದು ಹೌದು ಹೌದು.
ಕುವೆಂಪುರವರು ಕರ್ಮಭೂಮಿ ಮೈಸೂರು, ಹುಟ್ಟಿದ್ದು ಕುಪ್ಪಳಿ.
ಹುಟ್ಟಿದ್ದಿಲೇ. ಹೌದು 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 ಹೌದು.
ಹಾಗಂತ ಅವರು ಇಲ್ಲೇ ಎಲ್ಲ ಶ್ರೇಯಸ್ಸನ್ನು ಪಡ್ಕೊಂಡ್ರು. ಮೈಸೂರಲ್ಲಿ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು, ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಆಗಿದ್ದರು. ಇಂಥ ಅಪರೂಪದ ವ್ಯಕ್ತಿಗಳಲ್ಲಿ ಜಯಪ್ಪನಂಥವ್ರನ್ನ ನಾವು ಮೈಸೂರಿನಲ್ಲೇ ಗುರುತಿಸುವಂಥ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ.
ಚೇರ್ ಮುಂದಕ್ಕೆ ಹಾಕೊಳ್ಳಿ. ಹಾಂ, ಚೇರ್ ಮುಂದಕ್ಕೆ ಹಾಕೊಳ್ಳಿ. ಹ್ಞೂ, ಇಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಸರ್ ಕಾಣಲ್ಲ, ನಿಮ್ಮ ಸರ್ ಕಾಣಲ್ಲ. ಹ್ಞೂ ಹ್ಞೂ ಚೇರ್ ಮುಂದೆ ಹಾಕೊಳ್ಳಿ.
ಹಾಗಾಗಿ ಅದಕ್ಕೊಂದು ಏನೋ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕಾದ ಅನಿವಾರ್ಯತೆ ಇದೆ.
ಹಾಂ,
ಹಾಗಾಗಿ ಜಯಪ್ಪನವರು ಮಾಸೂರು, ಮಾಸೂರಿನ ಒಂದು ಮಲ್ಲಿಗೆ ಮಲ್ಲಿಗೆಯ ಮೊಗ್ಗು ಮೈಸೂರಿನಲ್ಲಿ ಅರಳಿ ವಿಶ್ವಕ್ಕೆ ಸೌರಭವನ್ನು ಸೂಸುವಂಥ ದೊಡ್ಡ ಕೆಲಸ ನಡೀತಾ ಇದೆ.
ಹೌದೌದು, ಖಂಡಿತ.
ಬಹುಶಃ ಇತಿಹಾಸದ ದಾಖಲೆ ಏನು ಅಂತಂದರೆ, ರಾತ್ರಿ ಒಂದು ಕವನ,
ಹೌದು
ಅದಕ್ಕೊಂದು ಒಳ್ಳೆಯ ಟೈಟ್ಲು ಕೊಡ್ತಾರೆ ಅವರು. ರಾತ್ರಿ ಒಂದು ಕವನ ಬರೆದು ನಾವು ಏಳುವಾಗ ಮತ್ತು ಇನ್ನೊಂದು ಕವನವನ್ನು ಮುಂಜಾನೆಯ ಸಂದರ್ಭದಲ್ಲಿ ಹಾಡಿನೊಟ್ಟಿಗೆ ನೀವು ಮಾಡುವ ಒಂದು ಸಂದರ್ಭ ಇದೆಯಲ್ಲ, ಅದು ಐತಿಹಾಸಿಕ ದಾಖಲೆ.
ಆಗಲೇ ಕ್ರಿಯೇಟ್ ಮಾಡಿರ್ತಾರೆ. ಆಮೇಲೆ ನಾನು ಟ್ರೈನಿಗೆ ಬರ್ತಾ ಇದ್ದೀನಿ, ಆಗಲೇ ಟ್ರೈನಿಗೆ ಬರ್ಬೇಕಾದ್ರೆ ಒಂದು ಕವನ ಹಾಕಿದ್ರೆ ನನಗೆ ಒಂದು ಬೀಳ್ಕೊಡುಗೆ ಕೊಡ್ತಾ ಇದ್ದಾರೆ, ಸ್ವಾಗತ ಕೋರ್ತಾರೆ.
ನಿಮಗೆ ಅದು ಸಾಮಾನ್ಯ ಕವನಗಳಲ್ಲ, ನಿಮ್ಮನ್ನು ತಡರಾತ್ರಿಯಲ್ಲಿ ನಿದ್ರೆ ಬರಿಸುವಂಥ ಕವನಗಳನ್ನು ರಾತ್ರಿ ಹಾಡಿನೊಂದಿಗೆ ಹಾಕ್ತಾರೆ.
ಖಂಡಿತ
ಈಗ
ಮುಂಜಾನೆ ನೀವು ಎಚ್ಚರಿಕೆಯಿಂದ ಮತ್ತೆ ಜರೂರಾಗಿ ರಾತ್ರಿ ಕೆಲಸ ಮಾಡುವಂಥ ಕೆಲಸವನ್ನು ಮಾಡ್ತಾರೆ.
ಈ ಕೆಲಸ ಶೇಕ್ಸ್ಪಿಯರ್ ಅವರು ಕೂಡ ಮಾಡಿದ್ರೇನೋ ಗೊತ್ತಿಲ್ಲ ನಮಗೆ. ಅಷ್ಟು ಬಹಳ ಅವ್ರಿಗೆ ಕವನ ಬಹಳ ಆಸಕ್ತಿ. ಎಲ್ಲಿ ಆ ಸರಸ್ವತಿ ಅದೆಷ್ಟು ಬೇಗ ತಲೆಗೆ ಬರ್ತಾಳೆ ಅನ್ನೋದು ಗೊತ್ತಾ?
ಒಂದು ರೀತಿ ಪವಾಡ ಅದೆಲ್ಲ. ಈ ಸರ್ವಜ್ಞನ ಊರಿಂದ ಬಂದಿದಾರಲ್ಲ, ಅದೆಲ್ಲೋ ಆ ಕಣಕಣಗಳಲ್ಲಿ ಹರಿದು ಬಂದಿರ್ಬೋದೇನೋ ಅಂತ ನನಗೆ ಅನ್ನಿಸ್ತಾ ಇದೆ.
ನಾನು ಟ್ರೈನಿಗೆ ಹತ್ತಿದ ತಕ್ಷಣ ಒಂದು ಕವನ ಹಾಕಿದ್ರು, ಆಯ್ತಾ, ಬರ್ಮಾಡ್ಕೊಳಕ್ ಒಂದು ಸೆಂಟೆನ್ಸು, ಬಹಳ ಖುಷಿ ಆಗೋಂಥ ವಿಚಾರ. ಹೇಳಿ ಸರ್.
ಈಗ ನಾವು ಅವರನ್ನು ಬೌದ್ಧಿಕವಾಗಿ ಒಂದು ಲಿಮಿಟಿಗೆ ತಂದ್ವಿ ಅಂದ್ರೆ ಅವರ ಸ ವ್ಯಕ್ತಿತ್ವವನ್ನು ಬಹಳ ಸಂಕುಚಿತ ಮಾಡ್ದಂಗೆ ಆಗ್ತದೆ.
ಹ್ಮ್ ಹ್ಮ್ ಹೌದೌದು,
ರಾಜ್ಯ ಮಟ್ಟ, ದೇಶ ಮಟ್ಟ, ದೇಶ ಮಟ್ಟದಲ್ಲಿ ನಮ್ಮ ಚಂದ್ರಶೇಖರ್ ಕಂಬಾರವರು ಅಧ್ಯಕ್ಷರಾಗಿದ್ದರು. ಅವರ ಹೆಸರು ಇವತ್ತಿನ ದಿವಸ
ಖಂಡಿತ ಇತಿಹಾಸ ಉಳ್ಕೋತದು.
ಇತಿಹಾಸದಲ್ಲಿ ಒಂದು ನಮ್ಮ ದೇಶದ ಒಬ್ಬ ಪ್ರತಿಷ್ಠಿತ ವ್ಯಕ್ತಿ ಅಂತಕ್ಕಂಥದ್ದು, ಅದು ಕನ್ನಡದಲ್ಲಿ ಅಂತಕ್ಕಂಥದ್ದು ಚಂದ್ರಶೇಖರ್ ಕಂಬಾರವರು.
ಹೌದೌದು ಹೌದು,
ಹಾಗೆ ಜಯಪ್ಪನವರಾದರೂ ಸಹಿತ ನಾವು ಹಿರೇಕೆರೂರಿಗೆ ಸೀಮಿತ, ರಟ್ಟಿಹಳ್ಳಿಗೆ ಸೀಮಿತ ಅಂತ ಅನ್ಬಾರ್ದು. ಅವ್ರನ್ನ ಇಡೀ ನಾಡಿಗೆ ಸೀಮಿತ
ಖಂಡಿತ. ಮಾತಾಡಿ ಮಾತಾಡಿ ಗುರುಗಳೇ, ಮಾತಾಡಿ.
ಅಂದಾಗ ನಾವು
ಹಾಂ, ಮಾತಾಡಿ ಗುರುಗಳೇ. ಹಾಂ,
ಹ್ಞೂ, ಬನ್ನಿ ಬನ್ನಿ, ಅಲ್ಲ ಬನ್ನಿ, ಆ ಕಡೆ ಬರ್ತಾ ಇದ್ದೀವಿ,
ನಾವು ಅವ್ರನ್ನ ಸಣ್ಣವ್ರು ಮಾಡ್ದಂಗೆ. ಹಾಗಾಗಿ ನಾವು ಮತ್ತೆ ಭೇಟಿ ಆಗೋಣ.
ಬನ್ನಿ ಮತ್ತೆ ಈಗ ಸಮ್ಮೇಳನ ಭೇಟಿಯಾಗೋಣ.
ಅಲ್ಲೇ ಸಿಗ್ತೀರಲ್ಲ, ನಾವು ಹೋಗಿರ್ತೀವಿ, ಕಾರ್ ಬಂದಿದೆಯಂತೆ.
Thank you, thank you.